ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರೂಪಾ ಪೂಜಾರಿ. ಇವತ್ತು ವಿಡಿಯೋ ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ಒಂದ್ ಮೆಸೇಜ್ ನಾನು ಎಲ್ಲ ಓದಿದ್ದು. ಏನಿತ್ತು ಅಂತಂದ್ರೆ, ಇವಾಗಿನ ಕಾಲದಾಗ ದುಡ್ಡಿದ್ರೆ ಎಲ್ಲ, ಇಲ್ಲ ಅಂದ್ರೆ ಏನೂ ಇಲ್ಲ ಅಂತ ಹೇಳಿ. ಹೌದು, ದುಡ್ಡಿದ್ರೆ ಎಲ್ಲ, ಅದು ನಾನು ಒಪ್ತೀನಿ. ಆದ್ರೆ ಒಂದ್ ಕಾಲದಲ್ಲಿ ದುಡ್ಡು ಇಲ್ಲ ಆದ್ರೆ ಎಲ್ಲ ಸಿಗ್ತಿತ್ತು. ಉದಾಹರಣೆಗೆ ಹೇಳುವುದಾದ್ರೆ, ಆ ಇವಾಗ ಶಿಕ್ಷಣ ಶಿಕ್ಷಣ ಇವಾಗ ಮಕ್ಳಿಗೆ ಕಳ್ಸ್ಬೇಕಂದ್ರೆ ಹತ್ತು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಈ ತರ ನೋ ಈ ತರ ದುಡ್ಡಿದೆ, ದುಡ್ಡು ಕೊಟ್ರೇನೆ, ಇಲ್ಲ ಅಂದ್ರೆ ಇಲ್ಲ, ಆ ತರ. ಅವಾಗಿನ ಕಾಲದಲ್ಲಿ ಫ್ರೀಯಾಗಿ ಸಿಗ್ತಿತ್ತು. ಸಾವಿತ್ರಿಬಾಯಿ ಫುಲೆ ಅವ್ರು ಬಂದ್ಬಿಟ್ಟು ಮನೆ ಮನೆಗೆ ಹೋಗಿ ಹೇಳ್ತಿದ್ರು. ಅವಾಗ ಎಲ್ರೂ ಕಲ್ತಿದ್ರು ಅಂದ್ರೆ ಶಿಕ್ಷಣವನ್ನ ನಾವು ಇಷ್ಟ್ರ ಮಟ್ಟಿಗೆ ಅನ್ನೋದೇ ಹಣದ ವ್ಯವಹಾರದಲ್ಲಿ ನೋಡ್ಬೇಕಾಗಿರುವಂತ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅನ್ಸುತ್ತೆ. ಅವಾಗೇನೋ ಫ್ರೀ ಆಗಿ ಸಿಗೋದನ್ನ ಅಷ್ಟು ತಗೊಳ್ಳಿಲ್ಲ, ಅದಕ್ಕೆ ಬೆಲೆ ಕೊಡ್ಲಿಲ್ಲ ನಾವು. ಹಾಗಾಗಿ ಇವಾಗ ಅದಕ್ಕೆ ನಾವು ದುಡ್ಡಲ್ಲಿ ಕೊಡ್ಬೇಕಾಗಿತ್ತು. ಇನ್ನೊಂದು ಅಂದ್ರೆ ಆ ಆ ಏನಂತಾರೆ ಹಾಸ್ಪಿಟಲ್. ಇವಾಗ ನಾವು ಚಿಕಿತ್ಸೆ ತಗೊಳಕ್ ಹೋಗೋದ್ ಹೋಗ್ಬೇಕು ಅಂತಂದ್ರೆ ಇಷ್ಟಿಷ್ಟು ಬಿಲ್ ಆಗ್ಬಿಡುತ್ತೆ. ನಮ್ಗೆ ಆಗಿರೋ ಗಾಯ ಇಟ್ಟೇ ಇರ್ಲಿ ಏನೇ ಇರ್ಲಿ, ಬಟ್ ಅದಕ್ಕೆ ಬಿಲ್ ಅಂತೂ ಇಷ್ಟು ಬಂದೇ ಬರುತ್ತೆ. ಅವಾಗಿನ ಕಾಲದಲ್ಲಿ ಪ್ರಕೃತಿ ಫ್ರೀಯಾಗಿ ನಮ್ಗೆ ಕೊಡ್ತಿತ್ತು, ಅಂದ್ರೆ ನೇಚರ್ ಸಸ್ಯಗಳನ್ನ ಕೊಡ್ತಿತ್ತು. ಅದನ್ನ ತಗೊಂಡು ಎಲ್ಲ ಆರಾಮಾಗ್ಬಿಡ್ತಿತ್ತು. ನಮ್ಮ ಹಿರಿಯರಿಗೆ ಅದ್ರದ್ದು ಜ್ಞಾನ ಇತ್ತು, ಅದನ್ನ ನಾವು ತಗೊಳಕ್ ಹೋಗ್ಲಿಲ್ಲ. ಅಂದ್ರೆ ಅವ್ರದ್ದಾದ ತಕ್ಷಣ ಪೀಳಿಗೆಗಳು ಇರ್ತಾವಲ್ಲ, ನಮ್ಮ ಅಜ್ಜನ್ ತ ಪೀಳಿಗೆ ಆದ್ಮೇಲೆ ಅವ್ರ ಮಕ್ಕಳು ಅವರು ಅದಕ್ಕೆ ಆಸಕ್ತಿ ತೋರ್ಲಿಲ್ಲ. ನಮ್ಗೆ ಏನಕ್ಕೆ ಬಿಡು, ಹಾಸ್ಪಿಟಲ್ ಇದಾವಲ್ಲ, ಅಜ್ಜ ಅಜ್ಜಿ ನೋಡ್ಕೋತಾರೆ, ಅಪ್ಪ ಅಮ್ಮ ನೋಡ್ಕೋತಾರೆ ಅಂದ್ರೆ. ಹಾಗೆ ಅದು ಬರ್ತಾ ಬರ್ತಾ ಎಲ್ಲಿಗಂದ್ರೆ ಫೈನಲಿ ನಮ್ತನ. ನಾ ನಮ್ಮ ಪಪ್ಪ ಮಮ್ಮಿಗೆ ಒಂದಷ್ಟಾದ್ರೂ ಗೊತ್ತಿರುತ್ತೆ, ನಮ್ಗೆ ಅಷ್ಟು ಕೂಡ ಗೊತ್ತಿರಲ್ಲ. ಈ ಔಷಧಿ ಈ ಗಿಡ ಎದಕ್ಕೆ ಬಳಸ್ಕೋಬೇಕು, ಯಾವ ಟೈಮಿಂಗ್ ಅಂತ ಇದು ಗೊತ್ತಾಗಲಾರ್ದ ಬಟ್ಟೆಗೆ ಪಕ್ಕದಲ್ಲೇ ಆ ಔಷಧಿ ಇದ್ರು ಕೂಡ ನಾವು ಹಾಸ್ಪಿಟಲ್ಗೆ ಹೋಗ್ತಿದೀವಿ. ಹಂಗಾಗಿ ಇವಾಗಿನ ಕಾಲದಾಗ ನಮ್ಗೆ ಎಲ್ಲಾನು ದುಡ್ಡಿದ್ರೇನೆ, ಇಲ್ಲಾಂದ್ರೆ ಏನು ಇಲ್ಲ ಅಂತ ಅನ್ಸ್ಬಿಡ್ತಿದೆ. ಕೆಲವೊಂದ್ ಕಡೆ ದುಡ್ಡು ಖರ್ಚು ಮಾಡೋದ್ರಲ್ಲಿ ಅಗತ್ಯ ಇರುತ್ತೆ, ಅಲ್ಲಿ ತೊಂದ್ರೆ ಇಲ್ಲ. ಬಟ್ ಕೆಲವೊಂದ್ಸಲ ನಾವು ದುಡ್ಡು ಖರ್ಚು ಮಾಡೋ ಅಗತ್ಯನೇ ಇರಲ್ಲ, ಆದ್ರೂ ಕೂಡ ನಾವು ಖರ್ಚು ಮಾಡ್ತೀವಿ. ಕಾರಣ ಇಷ್ಟೇ, ಪಕ್ಕದಲ್ಲಿ ಔಷಧಿ ಇದ್ರೂ ನಮ್ಗೆ ಗೊತ್ತಿರಲ್ಲ. ಇನ್ನೊಂದಂದ್ರೆ ಅಕ್ಷರದ ಜ್ಞಾನ, ಪಕ್ಕದಲ್ಲೇ ನಮ್ಗೆ ಯಾರೊಬ್ರು ಹೇಳೋರ್ ಇರ್ತಾರ, ಅದ್ರದ್ ಗೊತ್ತಿಲ್ಲದೆ ನಾವು ಟೇಷನ್ ಅನ್ಕೊಂಡ್ ಎಲ್ಲೆಲ್ಲೋ ಹೋಗ್ತೀವಿ. ನಮಗ್ ಬೇಕಾಗಿರೋ ಮಾಹಿತಿ ಇಷ್ಟೇ ಇದ್ರೂ ಕೂಡ ನಾವು ಇಷ್ಟು ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇವಾಗ ಬಂದಿದೆ. ಇನ್ನೊಂದ್ ಮುಖ್ಯವಾಗಿ ಹೇಳೋದಾದ್ರೆ, ಅವಾಗಿನ ಕಾಲದಲ್ಲಿ ಏನಾದ್ರು ಒಂದ್ ಸಮಸ್ಯೆ ಬಂತಂದ್ರೆ ಒಂದು ಗ್ರೂಪ್ ಮಾಡ್ಕೊಂಡು ಅದಕ್ಕೆ ಒಂದು ಸೊಲ್ಯೂಷನ್ ಅಂತ ಕೊಡ್ತಿದ್ರು. ಎಲ್ರು ಏನ್ ಮಾಡ್ತಿದ್ರೆ ಹಾ ಹಾ ಹೀಗೆ ಅಂತ ಒಂದು ಪರಿಹಾರ ಹುಡುಕ್ತಿದ್ರು. ಬಟ್ ಇವಾಗ ಹೆಂಗಾಗಿದೆ ಅಂದ್ರೆ, ನಮ್ಗೆ ಏನಾದ್ರು ಸಮಸ್ಯೆ ಆಯ್ತು ಅಂದ್ರೆ ಅದಕ್ ಪರಿಹಾರ ಹುಡ್ಕೊಂಡು ಯಾರಾದ್ರೂ ಹೇಳ್ತಾರ ಅಂತಂದ್ರೆ, ಇವಾಗ ಪರಿಹಾರ ಹೇಳೋರು ಒಂದ್ ದೊಡ್ಡ ಆಫೀಸ್ ತೆಗ್ದಿದ್ದಾರೆ. ಎಂಟ್ರಿ ಆಗ್ಬೇಕಂದ್ರೆ ಇಷ್ಟ್ ದುಡ್ಡು ಕೊಡ್ಬೇಕು, ಆ ಪರಿಹಾರ ಹೇಳಾದ್ಮೇಲೆ ಅವ್ರಿಗೆ ಇಷ್ಟ್ ದುಡ್ಡು ಕೊಡ್ಬೇಕು, ಅವ್ರು ಹೇಳಿರೋ ಪರಿಹಾರ ಸಕ್ಸಸ್ ಆದ್ರೆ ಅವ್ರಿಗೆ ಮತ್ತೆ ಇಷ್ಟೊಂದ್ ದುಡ್ಡು ಕೊಡ್ಬೇಕು. ಹೆಂಗಾಗಿದೆ ಅಂದ್ರೆ ದುಡ್ ದುಡ್ಡು ಬನ್ನಿ ನನ್ನ ಹತ್ರ ಅಂತ ಅದು ಕರೀತಿಲ್ಲ, ನಾವಾಗ್ ನಾವೇ ದುಡ್ಡು ಹುಡ್ಕೊಂಡು ಹೋಗ್ತಿದ್ವಿ, ದುಡ್ಡನ್ನ ನಾವೇ ಬೆಳೆಸ್ತಾ ಹೋಗ್ತಿದ್ವಿ. ದುಡ್ಡ ತಾನಾಗ್ ಬೆಳಿತಿಲ್ಲ, ನಾವು ಬೆಳೆಸ್ತಿದೀವಿ.
ಆ ಒಂದು ಸೊಲ್ಯೂಷನ್ ನಾವು ಪಕ್ಕದಲ್ಲಿ ಯಾರು ಕೇಳಿದ್ರು ಹೇಳೇ ಬಿಡ್ತಾರೆ. ಈಗೂ ಇನ್ನೂ ಒಂದ್ ಸ್ವಲ್ಪ ಟೈಮ್ ಇದೆ ಅನ್ಸುತ್ತೆ. ಅಲ್ಲಿ ಇಲ್ಲಿ ಒಂದೊಂದು ಪುಸ್ತಕಗಳಲ್ಲಿ ಆ ಹೆಂಗ ಅಂತಂದ್ರೆ ಔಷಧಿಗಳ ಬಗ್ಗೆ ಇದೆ. ಒಂದು ಗಿಡದು ಮನೆಯ ಮದ್ದು ಅಂತಾರಲ್ಲ ಇವಾಗ. ಕೆಲವೊಂದ್ಸಲ ಅದು ಒಂದೊಂದ್ ಗಾಯಕ್ಕೆ ಹೊಲದಲ್ಲಿ ಅಲ್ಲಿ ಇಲ್ಲಿ ಔಷಧಿ ಇರುತ್ತೆ. ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂದ್ರೆ ಒಂದಷ್ಟು ಹಿರಿಯರು ಏನ್ ಮಾಡಿದ್ದಾರೆ ಅಂದ್ರೆ ಪುಸ್ತಕದಲ್ಲಿ ಬರ್ದಿದ್ದಾರೆ. ಸಾಧ್ಯ ಆದಷ್ಟು ಅವುಗಳನ್ನ ಓದಿ ಮನೆ ಮದ್ದನ್ನ ತಗೊಳ್ಳಿ. ಇವಾಗ ಅತಿ ಹೆಚ್ಚು ದುಡ್ಡು ಖರ್ಚು ಎಲ್ಲಾಗುತ್ತೆ ಅಂದ್ರೆ ಇವಾಗಿನ ಕಾಲದಲ್ಲಿ ಚಿಕಿತ್ಸೆಯಲ್ಲೇ ಹೋಗುತ್ತೆ. ಅಕ್ಷರದ ಜ್ಞಾನ ಅಲ್ಲ ಆಯ್ತು, ಅಕ್ಷರ ಅಂದ್ರೆ ನೀವು ಒಂದಷ್ಟು ಇವಾಗ ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ತೀರಾ, ಓಕೆ, ಅದು ಇರ್ಲಿ, ಅಲ್ಲಿ ಎಷ್ಟು ಫೀಸ್ ಕಟ್ಬೇಕು ಇವಾಗ ಹಾಗಿದೆ ಹಾಗೆ ಹೋಗ್ಲಿ. ಬಟ್ ಟ್ಯೂಷನ್ ಅಂತ ಹೇಳಿ ನೀವು ಮಕ್ಳಿಗೆ ಬೇರೆ ಕಡೆ ಕಳ್ಸೋ ಬದಲು ನೀವೇ ಹೇಳಿದ್ರು ನಡೆಯುತ್ತೆ. ಅದು ಬೆಸ್ಟ್ ಆಗಿ ಹೇಳೋರು ದೊಡ್ಡದಾಗಿ ಸ್ಕೂಲ್ ಓಪನ್ ಮಾಡದೇ ಇದ್ರು ಮನೇಲೆ ಬೆಸ್ಟ್ ಆಗಿ ಹೇಳ್ತಾರೆ. ಅವರನ್ನ ಹುಡುಕಿ ಅಲ್ಲಿ ಕೊಟ್ರೆ ನಮ್ಗೆ ಸ್ವಲ್ಪ ದುಡ್ಡಾದ್ರೂ ಖರ್ಚಾಗೋದು ತಪ್ಪುತ್ತೆ. ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ ದುಡ್ಡನ್ನ ನಾವು ಹೆಚ್ಚಾಗಿ ಬೆಳೆಸ್ತಾ ಹೋದ್ರೆ ಅದು ಬೆಳೀತಾನೆ ಹೋಗುತ್ತೆ. ಸಾಧ್ಯ ಆದಷ್ಟು ನಾವು ಬೆಳೆಯಕ್ ನೋಡ್ಬೇಕು. ನಾವು ಮೀನ್ಸ್ ಹೆಂಗೆ ಅಂತಂದ್ರೆ ಮಾನವೀಯತೆ ಅನ್ನೋದಿರುತ್ತಲ್ಲ, ಸೊ ಎಲ್ಲ ಟೈಮಲ್ಲೂ ದುಡ್ಡು ಇರಲ್ಲ. ಸೊ ಹಾಗೆ ನಮ್ಗೆ ಬೇಕಾಗತ್ತೆ, ಅಗತ್ಯ ಇರುತ್ತೆ ಕೆಲವೊಂದ್ಸಲ ಔಷಧಿಯ. ಆ ಟೈಮಲ್ಲಿ ನಮ್ಗೆ ಈ ಪುಸ್ತಕಗಳ ಓದೋದ್ರಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ನಾವು ಮನುಷ್ಯರಲ್ವಾ, ಫ್ರೀಯಾಗಿ ಸಿಕ್ಕಾಗ ಅದಕ್ಕೆ ನಾವು ಬೆಲೆನೇ ಕೊಡಲ್ಲ. ಸೊ ಫ್ರೀಯಾಗಿ ಸಿಗೋದನ್ನ ಒಂದ್ಸಲ ಗಮನಿಸಿ, ಏನಕ್ಕೆ ಅದು ನಮ್ಗೆ ಫ್ರೀಯಾಗಿ ಸಿಗ್ತಿದೆ ಒಂದ್ಸಲ ಅದನ್ನ ನಾವು ಕೇಳಿಸ್ಕೊಂಡು ಅರ್ಥ ಮಾಡ್ಕೊಳ್ಳೋಣ. ಅದನ್ನ ದಿನಾ ನಾವು ಪಾಲಿಸ್ಬೇಕಂತೇನಿಲ್ಲ, ಅದು ಯಾಕೆ ನಮ್ಗೆ ಫ್ರೀಯಾಗಿ ಸಿಗ್ತಿದೆ ಅಂತೇಳಿ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರೆ ಏನೋ ಒಂದು ಕಷ್ಟದ ಕಾಲದಲ್ಲಿ ನಮ್ಗೆ ಇದು ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರಾದ್ರೂ ಅಥವಾ ಏನಾದ್ರೂ ಹೇಳ್ತಿದ್ರೆ ಕೇಳಿಸ್ಕೋಕ್ ಟ್ರೈ ಮಾಡಿ. ಇನ್ನೊಂದು, ನಾವು ಈಗಾಗ್ಲೇ ತುಂಬಾ ಸಮಯನ ಹಾಳು ಮಾಡಿದೀವಿ ಅಂದ್ರೆ ಹಿರಿಯರ್ ಬಲ್ ಹಿರಿಯರಲ್ಲಿರುವಂತಹ ಜ್ಞಾನವನ್ನ ನಾವು ತಿಳ್ಕೊಲಾರ್ದೆ ಈಗ ನಿಮ್ಮ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ ಇನ್ನೂ ಇದ್ರೆ ಸಾಧ್ಯ ಆದಷ್ಟು ಹಿಂದಕ್ಕಿನ ಕಾಲದ ಬಗ್ಗೆ ಅವ್ರಿಗೆ ಕೇಳಿ ಮಾಹಿತಿ ತಗೊಳ್ಳಿ ಅಂತ ಹೇಳ್ತೀನಿ. Thank you.